Hi friends, welcome back my channel. So ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಬ್ಯಾಂಗಲ್ಸ್ ಕಲೆಕ್ಷನ್ಗಳನ್ನ ಬ್ಯಾಂಗ್ಳೂರ್ ಮಲ್ಲೇಶ್ವರಂನಲ್ಲಿರುವಂತಹ ಕನ್ನಿಕಾ ಬ್ಯಾಂಗಲ್ಸ್ ನಲ್ಲಿ ನಿಮಗೆ ಕಲೆಕ್ಷನ್ಗಳನ್ನ ತೋರಿಸ್ತಾ ಇದ್ದೀನಿ. ಹೆಸರಿಗೆ ತಕ್ಕ ಹಾಗೆ, ಕನ್ನಿಕಾ ಬ್ಯಾಂಗಲ್ಸ್ ತಕ್ಕ ಹಾಗೆ ಗೌರಿ ಹಬ್ಬಕ್ಕೆ ಒಂದು ಒಳ್ಳೆ ಕಲೆಕ್ಷನ್ಗಳನ್ನ ತೋರಿಸಿದ್ದಾರೆ. ಎಕ್ಸ್ಕ್ಲೂಸಿವ್ ಆಗಿರುವಂತಹ ಕಲೆಕ್ಷನ್ಗಳು ಸ್ಟಾರ್ಟಿಂಗ್ ನಿಮ್ಗೆ ಇಲ್ಲಿ ಟ್ವೆಂಟಿ ಫೈವ್ ರುಪೀಸ್ ಇಂದ ಅಪ್ ಟು ಫ್ಯಾನ್ಸಿ ಕಲೆಕ್ಷನ್ಗಳು ವಿತ್ ಕಸ್ಟಮೈಸ್ ಕಲೆಕ್ಷನ್ಗಳು ಕೂಡ ನಿಮ್ಗೆ ಬೇಕಾಗಿರುವಂತಹ ಸ್ಯಾರಿ ಕಲೆಕ್ಷನ್ಗಳಿಗೆ ಯಾವ ರೀತಿ ಕಸ್ಟಮೈಸ್ ಕೇಳ್ತಾರೋ ಆ ರೀತಿ ಎಲ್ಲ ಕೂಡ ಕಲೆಕ್ಷನ್ಗಳನ್ನ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಬ್ಯೂಟಿಫುಲ್ ಆಗಿರುವಂತಹ ಎಕ್ಸ್ಕ್ಲೂಸಿವ್ ನಿಮಗೆ ಬೇಕಾಗಿರುವಂತದ್ದು ಅಂತ ಕಲೆಕ್ಷನ್ ಬೇಕು ಅನ್ನೋದಾದ್ರೆ ಆ, ಮಲ್ಲೇಶ್ವರಂ ನೈನ್ತ್ ಕ್ರಾಸ್ ಅಲ್ಲಿ ಇರುವಂತಹ ಸಿಟಿ ಲೈಬ್ರರಿ ಏನಿದೆ ಅದರ ಪಕ್ಕದಲ್ಲೇ ಬರುವಂತದ್ದು. Ninth cross Malleshwaram city central library ಏನಿದೆ ಅದರ ಪಕ್ಕದಲ್ಲೇ ಬರುವಂತದ್ದು ಇದು ಕನ್ನಿಕಾ ಬ್ಯಾಂಗಲ್ಸ್ ಅಂತ. ಆ, ಮೂರು ಫ್ಲೋರ್ ಬಿಲ್ಡಿಂಗ್ ಇದೆ ಫ್ರೆಂಡ್ಸ್. ಇಲ್ಲಿ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಗಳಿದೆ. ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರೋದು ಓನ್ಲಿ ಫಾರ್ ಬ್ಯಾಂಗಲ್ಸ್ ಕಲೆಕ್ಷನ್ಗಳು. ಇಲ್ಲಿ ನಮ್ಗೆ ಗ್ಲಾಸ್ ಬ್ಯಾಂಗಲ್ ಹಾಗೆ ಮೆಟಲ್ ಬ್ಯಾಂಗಲ್ಸ್ ಕಲೆಕ್ಷನ್ಗಳು, ಗೌರಿ ಹಬ್ಬಕ್ಕೆ ಬಾಗಿಣದ ರೀತಿಯಾಗಿ ಕೊಡುವಂತವರಿಗೆ ತುಂಬಾ ಒಳ್ಳೆ ಕಲೆಕ್ಷನ್ಗಳು, ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಗಳು ಬೇಕು ಅಂದ್ರೆ ಖಂಡಿತವಾಗ್ಲೂ ಈ ಒಂದು ಶಾಪ್ ನ ವಿಸಿಟ್ ಮಾಡಿ. ಸ್ಟಾರ್ಟಿಂಗ್ ನಿಮ್ಗೆ ಇಲ್ಲಿ ಟ್ವೆಂಟಿ ಫೈವ್ ರುಪೀಸ್ ಇಂದ ನಿಮ್ಗೆ ಕಲೆಕ್ಷನ್ಗಳು ಸಿಗ್ತಾ ಇದೆ. ತುಂಬಾ ಸೂಪರ್ ಆಗಿರುವಂತಹ ಕಲೆಕ್ಷನ್ಗಳು ಬೇಕು ಅಂದ್ರೆ ಖಂಡಿತವಾಗ್ಲೂ ಈ ಒಂದು ಶಾಪ್ ನ ವಿಸಿಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೀವು ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ಪೂರ್ತಿ ಡೀಟೇಲ್ಸ್ ಬೇಕಾದ್ರೆ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕಿರ್ತೀನಿ. ಸೊ ಇದು ನಾನು ನಿಮ್ಗೆ ಹೇಳಿರೋ ರೀತಿಯಲ್ಲಿ ನಿಮ್ಗೆ ninth cross city central library ಪಕ್ಕದಲ್ಲೇ ಬರುವಂತದ್ದು. ತುಂಬಾ ಈಸಿ ಲೊಕೇಶನ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ಕಲೆಕ್ಷನ್ ಗಳನ್ನ ನೋಡ್ಕೊ ಬಂದ್ಬಿಡೋಣ. ಹಾಯ್ ಮ್ಯಾಮ್, ನಮಸ್ತೆ.
ನಮಸ್ತೆ ಮ್ಯಾಮ್.
ಮ್ಯಾಮ್, ಫಸ್ಟ್ ನಿಮ್ಮ ಶಾಪ್ ಲೊಕೇಶನ್ ಹೇಳಿ. ಆ, ನಿಮ್ಮ ಶಾಪಲ್ಲಿ ಏನೇನು ಕಲೆಕ್ಷನ್ಗಳು ಸಿಗುತ್ತೆ ನಮ್ಮ ಗೌರಿ ಹಬ್ಬಕ್ಕೆ, ನಮ್ಮ ವ್ಯೂವರ್ಸ್ಗೆ ಏನೇನು ಕಲೆಕ್ಷನ್ಗಳು ಸಿಗ್ಬೋದು?
ಎಸ್, ಶೋರ್, ಖಂಡಿತ ಖಂಡಿತ. ಸೊ ನಮ್ಮ ಅಂಗಡಿ ಹೆಸರು ಬಂದು Kanika Bangles, located in ninth cross, Malleshwaram.
ಹ್ಮ್ Hmm
So central library ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಅದ್ರ ಪಕ್ಕನೇ ನಮ್ಮ ಅಂಗಡಿ ಇರೋದು.
ಹ್ಮ್ Okay
So it's three floor store, one stop destination ಅಂತ ನಾವು ಯಾವಾಗಲೂ ಎಲ್ಲ ವಿಡಿಯೋಲು ಹೇಳ್ತಾ ಇರ್ತೀವಿ.
hmm
ಸೊ ಅದೇ ಥರ ಹೇಳ್ತಿದ್ದೀನಿ.
ಓಕೆ ಹ್ಮ್
ಈ ಸರಿ ಸ್ಪೆಷಲ್ ಆಗಿ ಬ್ಯಾಂಗಲ್ಸ್ದು ಮಾತ್ರ ವಿಡಿಯೋ ಮಾಡೋಣ, because Gauri ಹಬ್ಬಕ್ಕೆ ಅದೇ ಫೇಮಸ್.
ಹ್ಮ್
ಸೊ ಬ್ಯಾಂಗಲ್ಸೇ ತುಂಬ ಜನ ತಗೊಳ್ಳೋದ್ರಿಂದ ಸೊ ತುಂಬ ಪ್ಲೆಂಟಿ ಆಫ್ ವೆರೈಟಿ ಎಷ್ಟೊಂದು ಬಂದಿದೆ ಬ್ಯಾಂಗಲ್ಸ್.
ಹ್ಮ್ ಹ್ಮ್
ಸೊ ಅದನ್ನ ನಾನು ತೋರ್ಸಕ್ಕೆ ಇಷ್ಟಪಡ್ತಿದ್ದೀನಿ. So I start from metal bangles, ಆಯ್ತಾ?
okay okay ma'am
so metal bangles ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
okay
so ಎಲ್ಲಾ ತರ ಬ್ಯಾಂಗಲ್ಸ್ನು ಮ್ಯಾಚ್ ಮಾಡಿ ಕೊಡ್ತೀವಿ. ಮೆಟಲ್ ಅಂತಾನೆ ಅಲ್ಲ, ಗ್ಲಾಸ್ ಅಂತಾನೆ ಅಲ್ಲ.
okay
so ಎಲ್ಲಾ ತರ ಬ್ಯಾಂಗಲ್ಸ್ನು ಮ್ಯಾಚ್ ಮಾಡಿ ಕೊಡ್ತೀವಿ.
ಸೊ ಕಸ್ಟಮರ್ಸ್ಗಳಿಗೆ ಕಸ್ಟಮೈಸ್ ಯಾವ ರೀತಿ ಬೇಕು ಕೂಡ ನೀವು ಮ್ಯಾನೇಜ್ ಮಾಡಿಕೊಡ್ತೀರಾ?
ಎಕ್ಸಾಕ್ಟ್ಲಿ, ಅವ್ರ ಸ್ಯಾರಿ ತಗೊಂಡ್ ಬಂದ್ರೆ ಇಲ್ಲ ಅವ್ರ ಕಲರ್ಸ್ ಹೇಳಿದ್ರೆ ಕಸ್ಟಮೈಸ್ ಮಾಡಿ ಕೊಡ್ತೀವಿ, ಎಲ್ಲ ಮಾಡ್ತೀವಿ.
ಹ್ಞೂ
So start from basic prices one fifty two hundred ಇಂದಾನು ಇರುತ್ತೆ.
okay ಹಾಂ ಓಕೆ
ಸೊ ಮೆಟಲ್ ಬ್ಯಾಂಗಲ್ಸ್ ಇದೆ, ನೋಡ್ಬೋ ನೋಡ್ತಾ ಇದ್ದೀರಾ ನೀವು.
ಹ್ಞೂ
ಸೊ ಇದೆಲ್ಲ stone bangles for example.
ಹ್ಞೂ
So ಈ ಸ್ಟೋನ್ ಬ್ಯಾಂಗಲ್ಸ್ ಅಲ್ಲಿ ಕಲರ್ಸ್ ಅವೈಲಬಲ್ ಇರುತ್ತೆ.
ಓಕೆ
ಸೊ ಎಷ್ಟು ವೆರೈಟಿ ಆಫ್ ಕಲರ್ಸ್ ಇದೆ. ಇವಾಗ ಪೇಸ್ಟಲ್ ಕಲರ್ಸ್ ಅಂತೆಲ್ಲ ಬಂದಿದೆ ಸ್ಯಾರಿ ಎಲ್ಲ.
ಹ್ಞೂ
ಸೊ ಅದೇ ತರ ಮ್ಯಾಚ್ ಮಾಡಿ ಕೊಡ್ತಾರೆ.
ಓಕೆ
ಓಕೆ.
ಸೊ ನೆಕ್ಸ್ಟ್ ಬಂದು ವೆಲ್ವೆಟ್ ಬ್ಯಾಂಗಲ್ಸ್ ನೋಡ್ತಿದ್ದೀರಾ ನೀವು.
ಹ್ಮ್
Velvet and thread bangles look like more traditional.
Okay.
So basically ಇವಾಗ ನೀವೇನಾದ್ರೂ ಕಾಂಜೀವರಂ ಸ್ಯಾರೀಸ್ ಆ ಥರ ಏನೋ ತಗೊಂಡ್ರೆ ಎಲ್ಲಾರು ಗ್ಲಾಸ್ ಬ್ಯಾಂಗಲ್ಸ್ ಇಷ್ಟಪಡ್ತಾರೆ, ಅದು ತುಂಬಾ ಟ್ರೆಡಿಷನಲ್ ಲುಕ್ ಕೊಡುತ್ತೆ ಅಂತ.
ಹ್ಮ್
ಸೊ ಅದೇ ತರ ನಮ್ ಥ್ರೆಡ್ ಬ್ಯಾಂಗಲ್ಸ್ ಕೂಡ ಕೊಡುತ್ತೆ.
ಹೌದು ಮ್ಯಾಮ್. ಹ್ಮ್
ಸೊ ಥ್ರೆಡ್ ಬ್ಯಾಂಗಲ್ಸ್ ಅಲ್ಲಿ ತುಂಬಾ Variety, plenty of varieties ಇರುತ್ತೆ.
nice one. ಹ್ಮ್
ಸೊ ಇದರಲ್ಲಿ ಸಿಂಗಲ್ ಬ್ಯಾಂಗಲ್ಸ್ ಕೂಡ ಅವೈಲಬಲ್ ಇರುತ್ತೆ.
ಹ್ಮ್
ಸೊ ನೋಡಿ, ಈ ತರ ನೋಡ್ಬೋದು, ಇದ್ರ ಮೇಲೆ ವರ್ಕ್ ಎಲ್ಲ ಇರುತ್ತೆ. ಸೊ ಈ ತರ ಬ್ಯಾಂಗಲ್ಸ್ ಕೂಡ ಅವೈಲಬಲ್ ಇರುತ್ತೆ.
ಓಕೆ,
ನಿಮ್ಗೆ ಯಾವ ತರ ಬೇಕೋ ಆ ತರ ಕಸ್ಟಮೈಸ್ ಮಾಡಿ ಕೊಡ್ತೀವಿ.
ಕಸ್ಟಮೈಸ್ ಮಾಡಿಕೊಡ್ತೀರಾ? okay.
So next coming to glass bangles.
Hmm
So glass yes ma'am, next ಬಂದು ಗ್ಲಾಸ್ ಬ್ಯಾಂಗಲ್ಸ್ ಹೇಳ್ತೀನಿ.
ಹ್ಮ್
ಸೊ ತುಂಬಾ ಗೌರಿ ಹಬ್ಬಕ್ಕೆ ಶ್ರೇಷ್ಠ ಅಂತಾನೆ ಹೇಳ್ಬೋದು.
ಹೌದು ಮ್ಯಾಮ್.
ಕೊಡೋರ್ಗ್ ಸಹ ಬಳೆ, ಗಾಜಿನ ಬಳೆನೆ ಕೊಡ್ತಾರೆ.
ಹ್ಮ್
So this starts from twenty five rupees ಇಂದ ತರ್ಟಿ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ಬೇಸಿಕ್ ಬ್ಯಾಂಗಲ್ಸ್.
ಓಕೆ.
ಸೊ ಇದೆಲ್ಲ thirty rupees, twenty five rupees, I mean one twelve ಬ್ಯಾಂಗಲ್ಸ್ಗೆ set of one pair ಅನ್ನೋ ತರ.
ಹ್ಮ್ okay. ಹ್ಮ್
ಸೊ ನೆಕ್ಸ್ಟ್ ಬಂದು ಇದು ಗಿಫ್ಟಿಂಗ್ ಪರ್ಪಸ್ಗೆ ಅರ್ಶಿನ ಕುಂಕುಮಕ್ಕೆ ಈ ತರ ಹಾಕಿ ಕೊಡ್ಬೋದು.
ಗಿಫ್ಟಿಂಗ್ ಪರ್ಪಸ್ಸಿಗೆ.
ಇದ್ರಲ್ಲಿ ನಾವು ಅರ್ಶಿನ ಕುಂಕುಮನೂ ಹಾಕಿರ್ತೀವಿ.
ನೈಸ್. ಓಕೆ.
ಸೊ ಇದನ್ ಒಂದ್ ಹಿಟ್ಟಿ ಅವರು ಕೊಡ್ಬೋದು, ಆ ತರ ಇರುತ್ತೆ.
ಓಕೆ.
ಸೊ ಈ ಸರಿ ಮೇನ್ ಆಗಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
So these are called rain drop bangles ಅಂತ. ಆಕ್ಚುಲಿ ವರಮಹಾಲಕ್ಷ್ಮಿಗೆ ಇಂಟ್ರೊಡ್ಯೂಸ್ ಆಗಿದ್ದು.
ಓಕೆ
ಸೊ ತುಂಬಾ ಹ್ಯಾಪನಿಂಗ್ ಅಲ್ಲಿ ಇದೆ ಈ ಬ್ಯಾಂಗಲ್ಸ್ ಇವಾಗ ಆಕ್ಚುಲಿ.
ಓಕೆ ಓಕೆ.
ಸೊ ಗೌರಿ ಗಣೇಶಗೆ ಇನ್ನ ಜಾಸ್ತಿ ಕಲರ್ಸ್ ಬಂದಿದೆ.
ಹ್ಮ್
ಬೇಸಿಕ್ ಕಲರ್ಸ್ ಮಾತ್ರ ಇತ್ತು ವರಮಹಾಲಕ್ಷ್ಮಿಗೆ. ಸೊ ಇವಾಗ ತುಂಬಾ ಕಲರ್ಸ್ ಬಂದಿದೆ ಇದ್ರಲ್ಲಿ.
ಓಕೆ, ತುಂಬಾ ಕಲರ್ಸ್ಗಳು ಬಂದಿದೆ. ಸೊ ಎಕ್ಸ್ಕ್ಲೂಸಿವ್ ಕಲರ್ಸ್ಗಳು.
ತುಂಬಾ ನೋಡ್ಬೋದು ನೀವು, ಹ್ಯಾಪನಿಂಗ್ ಕಲರ್ಸ್ ಅಲ್ಲಿ ಇದೆ.
ಸೂಪರ್.
ಪರ್ಪಲ್, ವೈಲೆಟ್ ಎಲ್ಲ ಹ್ಯಾಪನಿಂಗ್ ಕಲರ್ಸ್ ಅಲ್ಲಿ ಇದೆ.
ಹ್ಮ್ ಹ್ಮ್
ಸೊ ನೀವೆಲ್ಲ ನೋಡ್ಬೋದು ಇಲ್ಲಿ. ಸೊ ಇದ್ರಲ್ಲೇ ವೆರೈಟಿ ಒಂದಿದೆ. ಸೊ ಅದನ್ನು ತೋರಿಸ್ತೀನಿ.
ಹ್ಮ್
ಸೊ ಇದು ಫೋರ್ ಬ್ಯಾಂಗಲ್ಸ್ಗೆ ಅಂತ ಮಾಡ್ತಿದೀವಿ. So this is not for twelve bangles.
super ma'am. Glass bangle ಇದು?
ಇದು ಗ್ಲಾಸ್ ಬ್ಯಾಂಗಲ್. ಸೊ ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ನಮ್ ಕಸ್ಟಮರ್ ಒಬ್ರು ಇದ್ದಾರೆ.
ನೈಸ್, ತುಂಬಾ ಚೆನ್ನಾಗಿದೆ. ಹ್ಮ್
I take the I would like to take the review from her.
Hi ma'am, ಹೇಳಿ ma'am.
Hi ma'am, ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಕನಿಕಾ ಬ್ಯಾಂಗಲ್ಸ್ಗೆ?
Almost ಒಂದು thirteen years.
Thirteen years.
Thirteen years, super ma'am.
Yes, every Gauri Habba I am here.
Okay,
Thank you, thank you so much and I'm glad ma'am. So ಹೆಂಗ್ ಅನ್ಸುತ್ತೆ ನಮ್ಮ ಹತ್ರ ಕಲೆಕ್ಷನ್? ಪ್ರತಿ ಸರಿ ನೀವು ಬಂದಾಗೂ ಏನಾದ್ರು ಹೊಸಾದ್ ಇಂಟ್ರೊಡ್ಯೂಸ್ ಮಾಡಿರ್ತೀವಾ, ಹಿಂಗೆ ಹೇಗೆ?
Yes, definitely definitely I see lot of ತುಂಬ ವೆರೈಟೀಸ್ ಇರುತ್ತೆ.
Yeah
and what ever ನನ್ಗೇನು ಬೇಕೋ ಅದನ್ನ always I get it.
yeah thank you ma'am, thank you so much. Please visit again and again, like to see you again.
Definitely, all the time.
<laughs> So ಈ ತರ ಬ್ಯಾಂಗಲ್ಸ್ ಇವ್ರು ಸೆಟ್ ಮಾಡಿಸ್ಕೊಂತಿದ್ದಾರೆ ಇವಾಗ.
customise ಇರೋವಂಥದ್ದು.
so ಕಸ್ಟಮೈಸೇಷನ್ ಮಾಡಿಸ್ತಿದ್ದಾರೆ.
ಹ್ಮ್
ಸೊ ನಾನ್ ನಿಮ್ಗೆ ಗ್ರೀನ್ ಒಂದೇ ತೋರಿಸ್ತಿದ್ದೀನಿ.
ಹ್ಮ್ ಹ್ಮ್
ಅಗೇನ್ ನೀವು ನೋಡ್ಬೋದು, ಇದ್ರಲ್ಲೂ ತುಂಬಾ ವೆರೈಟೀಸ್ ಆಫ್ ಕಲರ್ಸ್ ಇದೆ ಅಗೇನ್.
ಹ್ಮ್
ಸೊ ಇದೇ ಹ್ಯಾಪನಿಂಗ್ ಬ್ಯಾಂಗಲ್ಸ್ ಇವಾಗ ಮಹಾಲಕ್ಷ್ಮಿ.
ನೈಸ್, ತುಂಬಾ ಚೆನ್ನಾಗಿದೆ. ಕಸ್ಟಮೈಸ್ಗೆ ಈಗ ಒಂಥರ ಒಂದು ಲುಕ್ ವೈಸ್ ಅಲ್ಲಿ ತುಂಬಾ ಚೆನ್ನಾಗಿರುವಂತ ಕಲರ್ಸ್ಗಳು. So nice.
Okay ma'am, ಇದೆಲ್ಲ ಪೂರ್ತಿ ಗ್ಲಾಸ್ ಬ್ಯಾಂಗಲ್ಸ್.
ಸೊ ಎಸ್ ಮ್ಯಾಮ್, ಇದು ಗ್ಲಾಸ್ ಬ್ಯಾಂಗಲ್ಸ್. ಅವಾಗ್ಲೇ ನಾ ಹೇಳ್ದಂಗೆ ಇದೆಲ್ಲ ಡಿಸೈನರ್ ವೇರ್.
ಹ್ಮ್
ಸೊ ಆ ಕಡೆ ಈ ಕಡೆ ಹಾಕಕ್ಕೆ ಎಲ್ಲ ಸ್ವಲ್ಪ ಡಿಸೈನರ್ ವೇರ್.
ಹ್ಮ್ ma'am, ನಿಮ್ಮ ಹತ್ರ ಎಲ್ಲ ಏನ್ ಸೈಜಸ್ ಇಂದ ಸ್ಟಾರ್ಟ್ ಆಗ್ಬೋದು?
ಇದೆಲ್ಲ ಸ್ವಲ್ಪ ಸೀಕ್ವೆನ್ಸ್ based pastel colour. Sizes starts from two two ma'am, two two ಇಂದ ಟೂ ಟೆನ್ ವರ್ಗೂ ಇರುತ್ತೆ.
ಟೂ ಟೂ ಇಂದ ಟೂ ಟೆನ್ ವರೆಗೂ.
ಟೂ ಟೆನ್ ವರ್ಗು, ಟೂ ಟ್ವೆಲ್ ವರ್ಗೂನು ಅವೈಲೇಬಲ್ ಇರುತ್ತೆ.
ಓಕೆ, ಸೂಪರ್, ನೈಸ್ ಮ್ಯಾಮ್. ಇದು ತುಂಬಾ ಚೆನ್ನಾಗಿದೆ.
ಸೊ ಇದು sequence based, yeah, sequence based ಬರುತ್ತೆ.
ಗ್ಲಾಸ್ ಬ್ಯಾಂಗಲ್ ಇದು sequence ಅಲ್ಲಿ ಬೇಸ್ಡ್ ಅಲ್ಲಿ. ಸೂಪರ್, ತುಂಬಾ ಚೆನ್ನಾಗಿದೆ.
ಸೊ ಈ ಫ್ಯಾನ್ಸಿ ಸ್ಯಾರೀಸ್ ಸೊ ಸೂಟ್ ಆಗುತ್ತೆ ಕೂಡ ಆಕ್ಚುಲಿ.
ಹಾ, ಓಕೆ.
ಇದ್ರಲ್ಲೂ ನೋಡಿ ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ನೋಡ್ಬೋದು. ಕಾಪರ್, ರೆಡ್, ಸೊ ಈ ತರ ಡಿಫ್ರೆಂಟ್ ಕಲರ್ಸ್, ಮೇನ್ ಕಲರ್ಸ್ ಅಲ್ಲೇ ಬಂದಿರುತ್ತೆ.
ಹ್ಮ್ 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 ತುಂಬಾ ಚೆನ್ನಾಗಿದೆ ಮ್ಯಾಮ್ ಕಲರ್ಸ್ಗಳು.
ಯಾ,
ನಿಮ್ಮ ಹತ್ರ ಸ್ಟಾರ್ಟಿಂಗ್ ಎಷ್ಟು? Twenty five rupees ಇಂದ.
twenty five rupees ಇಂದ ಬೇಸಿಕ್ ಗ್ಲಾಸ್ ಬ್ಯಾಂಗಲ್ ಸ್ಟಾರ್ಟ್ ಆಗುತ್ತೆ.
ಹಾ, ಫ್ಯಾನ್ಸಿ ಬ್ಯಾಂಗಲ್ಸ್ಗಳೆಲ್ಲ ಕಸ್ಟಮೈಸ್ ಬೇಕಾಗಿರುವಂತದ್ದೆಲ್ಲಾನು ಕೂಡ ನಿಮ್ಮ ಹತ್ರ ಸಿಗತ್ತೆ.
ಸೊ ಟ್ವೆಂಟಿ ಫೈವ್ ಇಂದ ಸೊ ಡಿಪೆಂಡ್ಸ್ ಅಪಾನ್ ಅವ್ರಿಗೆ ಯಾವ ತರ ಶೇಡ್ಸ್ ಬೇಕು, ಕಸ್ಟಮೈಸೇಷನ್ ಬೇಕು ಅಂದ್ರೆ ಸಿಗುತ್ತೆ, ಅವೈಲೇಬಲ್ ಇರುತ್ತೆ. So please visit Kannika Bangles, ninth cross, Malleshwaram.
Thank you ma'am.
Thank you.